ನಮಸ್ಕಾರ friends, welcome back to my channel. ನಾನು ಅಶ್ವಿನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಬೇಗನೆ ತಲುಪುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತು ಶ್ರಾವಣ ಮಾಸದ ಕೊನೆಯ ಶನಿವಾರ. ನಾನು ಶ್ರಾವಣ ಮಾಸದ ಶನಿವಾರನ ಹಬ್ಬ ಆಗಿ ಆಚರಿಸ್ತಾರಲ್ವ ಎಲ್ಲರೂ, ಸಾಧಾರಣವಾಗಿ ಎಲ್ಲರೂ ಮಾಡ್ತಾರೆ. ಹಾಗೆ ನಮ್ಮ ಊರಲ್ಲೂ ಕೂಡ ಇದನ್ನು ಮಾಡ್ತೀವಿ. ಬಟ್ ನಾನು ಮೂರು ಶನಿವಾರ ಏನು ಮಾಡಿರಲಿಲ್ಲ. ಈ ಶನಿವಾರ ಮಾಡ ಲಾಸ್ಟ್ ಶನಿವಾರ ಆಗಿರೋದ್ರಿಂದ ಈ ಶನಿವಾರನ ಶ್ರಾವಣ ಮಾ ಶನಿವಾರ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಮನೆಯಲ್ಲಿ ಮಗಂಗೆ ರಜೆ ಇರುತ್ತೆ ಇವತ್ತು ಶನಿವಾರ. ಶನಿವಾರ ಯಾವಾಗಲೂ ರಜೆ ಇರುತ್ತೆ. ಮತ್ತು ನಮ್ಮ ಮನೆಯವರಿಗೆ ಸೆಕೆಂಡ್ ಶಿಫ್ಟ್ ಇರೋದ್ರ ಇತ್ತು, ಮತ್ತು ಸ್ಯಾಟರ್ಡೆ ರಜೆ ಇರೋದ್ರಿಂದ ಮನೆಯಲ್ಲೇ ಇರ್ತಾರೆ. ಮಗಳಿಗೆ ಮಾತ್ರ ಸ್ಕೂಲಿದೆ. ಹಾಗಾಗಿ ಎಲ್ಲರೂ ಶನಿವಾರ ಮನೆಯಲ್ಲೇ ಇರೋದ್ರಿಂದ ಹಬ್ಬ ಮಾಡೋದಕ್ಕೆ ಚೆನ್ನಾಗಾಗುತ್ತೆ. ಯಾರೂ ಮನೆಯಲ್ಲಿ ಇಲ್ಲ ಅಂದರೆ ಹಬ್ಬ ಮಾಡೋದಕ್ಕೂ ಮನಸ್ಸಾಗಲ್ಲ, ನಾವು ಮಾತ್ರ ಮಾಡಿ ತಿನ್ನೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಮನೆಯಲ್ಲಿರೋದ್ರಿಂದ ನಾನು ಈ ಶನಿವಾರನ ಹಬ್ಬ ಮಾಡಿ ಈ ಶನಿವಾರ ಶ್ರಾವಣ ಮಾಸದ ಹಬ್ಬ ಮಾಡ್ತಾಯಿದ್ದೀನಿ. ಮಗಳಿಗೆ ಶಾ ಸ್ಕೂಲಿದೆ, ಅಂದರೆ ಅವಳಿಗೆ ಮೊನ್ನೆ ಒಂದಿನ ಲೀವ್ ಇತ್ತು, ಲೀವ್ ಕೊಟ್ಟಿದ್ದರು. ಹಾಗಾಗಿ ಅವಳೆ ಅಂದರೆ ಎಲ್ಲ ಮಕ್ಳಿಗೂ ಬಟ್ ಕಾಂಫಾಪ್ ಥರ ಮಾಡಿರೋದ್ರಿಂದ ಇವತ್ತು ಫುಲ್ ಡೇ ಸ್ಕೂಲಿದೆ ಅಂತ ಹೇಳಿದ್ದಾರೆ. ಫುಲ್ ಡೇ ಅಂದರೆ ಟೂ ತರ್ಟಿವರೆಗೆ ಅಷ್ಟೇ. ಹಾಂ, ಪರವಾಗಿಲ್ಲ, ಊಟದ ಟೈಮಿಗೆಲ್ಲ ಅವಳು ಬಂದುಬಿಡ್ತಾಳೆ. ಹಾಗಾಗಿ ನಾನು ಈ ಶನಿವಾರನ ಇಟ್ಕೊ ಈ ಶನಿವಾರ ಇಟ್ಕೊಂಡೆ ಅಷ್ಟೇ. ಹಾಗೆ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ನನಗೆ ಡೈಲಿ ಇರುವಂಥ ಕೆಲಸಗಳನ್ನೆಲ್ಲ ಬೇಗನೆ ಮುಗಿಸ್ಕೊಂಡೆ. ಮಗಳು ಸ್ಕೂಲಿಗೆ ಹೋಗೋದ್ರಿಂದ ಅವಳಿಗೆ ಸ್ವಲ್ಪ ಲಂಚೆಲ್ಲ ಮಾಡಿ ಕಳಿಸ್ಬೇಕು ಬಾಕ್ಸಿಗೆ, ಬೆಳಗ್ಗೆ ಟಿಫನ್ಗೆ ಎಲ್ಲ ಬೇಗನೆ ರೆಡಿ ಮಾಡಿಕೊಡ್ಬೇಕಾಗಿದೆ. ಹಾಗಾಗಿ ನಾನು ಸ್ವಲ್ಪ ಟಿ ಬೆಳಗ್ಗೆ ಕೆಲಸ, ಡೈಲಿ ಏನು ಕೆಲಸ ಇರುತ್ತೆ ಅದನ್ನೇ ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ಟು ಆಮೇಲೆ ನನಗೆ ಇದ್ರದ್ದು ಅಡುಗೆ ಕೆಲಸ ಎಲ್ಲ ನಂತರ ಮಾಡೋಣ ಅಂತೇಳ್ಬಿಟ್ಟು ಮಾಡಿಕೊಂಡೆ. ಹಾಗೆ ಬೆಳಗ್ಗೆ ಟಿಫನಿಗೆ ಸ್ವಲ್ಪ ಈರುಳ್ಳಿ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು ಮಾಡಿಕೊಂಡೆ. ಅಂದರೆ ಅವಳು ಬಾಕ್ಸ್ಗೆ ತೊಗೊಂಡೋಗೋದ್ರಿಂದ, ಇವತ್ತು ಫುಲ್ ಕ್ಲಾಸ್ ಇರೋದ್ರಿಂದ ಲಂಚ್ ಬಾಕ್ಸ್ ತೊಗೊಂಡೋಗ್ತಿದ್ದಾಳೆ, ಇಲ್ಲಾಂದರೆ ಏನು ಸ್ಯಾಟರ್ಡೆ ತೊಗೊಂಡೋಗ್ತಿರ್ಲಿಲ್ಲ. ಹಾಗಾಗಿ ಉಪ್ಪಿಟ್ಟೆಲ್ಲ ಮಾಡಿದರೆ ಮತ್ತು ಬಾಕ್ಸಿಗೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ನಾನು ಈ ಥರ ಏನಾದರೂ ಮಾಡಿ ಕಳ ರೈಸ್ ಐಟಮ್ಸೇ ಮಾಡಿ ಕಳಿಸ್ದೆ. ಇದನ್ನು ಫುಲ್ ವಿಡಿಯೋ ನಾನು ಈ ಹೇಗೆ ಮಾಡಿದೆ ಅಂತ ಹೇಳಿಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ.
ಮತ್ತು ಜಾ ನಾನು ಇದರಲ್ಲಿ ಫುಲ್ ಎಕ್ಸ್ಪ್ಲೈನ್ ಮಾಡಿ ಹಾಕಿಲ್ಲ, ಇದರಲ್ಲಿ ಹಾಗೆ ಮಾಡಿದ್ದೀನಿ. ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಕೂಡ, ಎಷ್ಟು ಉದುರು ಉದುರಾಗಿದೆ ಅಲ್ವಾ ರೈಸ್ ಎಲ್ಲ. ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಮಾಡಿದ್ದೀನಿ. ನಂತರ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಇಟ್ಕೊಂಡು ಸ್ವಲ್ಪ ಹೊತ್ತು ನೆನೆ ಹಾಕಿ ಇಟ್ಟರೆ, ಜಾಸ್ತಿ ಏನಿಲ್ಲ ದೇವ್ರ ಸಾಮಾನು ಮನೇಲಿ ಇಷ್ಟೇ, ನೆನೆ ಹಾಕಿಟ್ಟರೆ ಚೆನ್ನಾಗಿ ಎಲ್ಲ ಬಿಡುತ್ತೆ ಅದು ಕೊಳೆ ಎಲ್ಲ ಏನಿದ್ರೂ. ಹಾಗಾಗಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಮತ್ತು ಆ ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿ ನಂತರ ಬಂದು ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ಅದು ಆರಲಿಕ್ಕೆ ಅಂತೇಳಿ ಹಾಗೆ ಇಟ್ಟೆ. ಆಮೇಲೆ ಮಗಳನ್ನ ಸ್ಕೂಲಿಗೆ ಕಳಿಸಿ ಬಂದಿದ್ದ ನಂತರ ಅಲ್ಲಿವರೆಗೆ ನನಗೆ ಬೇರೆ ಕೆಲಸ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸ್ಕೂಲಿಗೆ ಕಳಿಸಿ ಬಂದೆ. ಮತ್ತು ನಮ್ಮ ಮನೆಯವರು ಮಗ ಇಬ್ಬರು ಮಲಗಿಬಿಟ್ಟಿದ್ರು, ಎದ್ದಿರಲಿಲ್ಲ. ನನ್ನ ಕೆಲಸಗಳನ್ನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತಲ್ವ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಒರೆಸೋದು ಗುಡಿಸೋದು ಇದೆಲ್ಲ ಎಲ್ಲ ಇತ್ತು. ಅದನ್ನೆಲ್ಲ ಕ್ಲೀ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಕರೆಕ್ಟ್ ಆಗುತ್ತೆ ಅಂತ. ನಮ್ಮ ಮನೆಯವರು ಎದ್ದು ಪೂಜೆ ಎಲ್ಲ ಮಾಡ್ತಾರೆ, ಬಟ್ ತುಂಬ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನೇ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ. ಆಮೇಲೆ ಗುಡಿಸಿ ಒರೆಸಿ ಎಲ್ಲ ಆಗಿದ ನಂತರ ನಾನು ಸ್ನಾನ ಮಾಡ್ಕೊಂಬಂದಿದ ನಂತರ ಇದನ್ನು ನಾನು ಈ ಈ ಕುರ್ತಾ ಒಂದು ತೊಗೊಂಡಿದ್ದೆ ಅಲ್ವಾ, ಒಂದೆರಡು ಕುರ್ತಾದ್ದು ನಾನು ಎಷ್ಟು ದೊಡ್ಡದಿದೆ, ನಾನು ಇದನ್ನು ಕರೆಕ್ಟ್ ಮಾಡಬೇಕು ಅಂತೇಳ್ಬಿಟ್ಟು ಒಂದು ವೀಡಿಯೋಸಲ್ಲಿ ಹಾಕಿದ್ದೆ. ಈ ಕುರ್ತಾಸ್ ಏನಾಗಿತ್ತು, ಫುಲ್ಲು ಹೊಸ್ದಾಗಿ ಸ್ಟಿಚ್ ಮಾಡ್ದಂಗೆ ಮಾಡಿಬಿಟ್ಟು ಫುಲ್ ಎಲ್ಲ ಓಪನ್ ಮಾಡಿ ಆ ಸೈಡಲ್ಲಿ ಡಿಸೈನ್ ಇದೆಯಲ್ಲ ಅದು ಕೂಡ ಎಲ್ಲ ತೆಗೆದ್ಬಿಟ್ಟು ಹೊಸ್ದಾಗಿ ಫಿಟ್ಟಿಂಗ್ ಮಾಡಿ ಹಾಕಿರುವಂಥ ಕುರ್ತಾಸು. ಹೇಗಾಗಿದೆ ಫ್ರೆಂಡ್ಸ್ ತಿಳಿಸಿ ನನಗೆ. ನನಗೆ ಸ್ಟಿಚಿಂಗ್ ಬರ್ತಿರಲಿಲ್ಲ, ಬಟ್ ಅದನ್ನು ನಿಧಾನವಾಗಿ ಹೇಗೋ ಮಾಡಿ ಅಷ್ಟು ಮಾಡಿದ್ದೀನಿ. ಆದರೂ ಚೆನ್ನಾಗಿ ಅನಿಸ್ತು, ಫಿಟ್ಟಿಂಗ್ ಹಾಕಿದ ಮೇಲೆ ಕರೆಕ್ಟಾಗಿ ಅನಿಸ್ತು ನನಗೇನೆ. ನಮ್ಮ ಮನೆಯವ್ರಿಗೂ ಪರವಾಗಿಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ಯಾ ಅಂತ ಅಂದರು. ಓಕೆ ಫ್ರೆಂಡ್ಸ್, ನೆಕ್ಸ್ಟು ದೇವ್ರ ಗೂಡೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಮುಂಚೆನೇ. ಆಮೇಲೆ ಸ್ನಾನ ಆಗಿ ಬಂದಿದ್ದ ನಂತರ ಹೂವು ಹಾಕಿ ಇದು ಕಳಶ ಎಲ್ಲ ರೆಡಿ ಮಾಡಿಟ್ಟು ನಂತರ ಹೂವು ಹಾಕಿ ಸ್ವಲ್ಪ ನಾನು ಚಿಕ್ಕದಾಗಿ ಅಲ್ಲಿ ಜಾಗ ಇರುತ್ತಲ್ಲ ದೇವ್ರ ಫೋಟೋದ ಮುಂದೆ ಕೆಳಗಡೆ, ಅಲ್ಲಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊತೀನಿ ನಾನು ಯಾವಾಗ್ಲೂ. ಹಾಗೆ ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನನಗೆ ಕರೆಕ್ಟ್ ಆಗುತ್ತೆ.
र न र न र नु रे न रे र न र न नजरिया लागे नहीं कहीं ओ नजरिया।
लागे नहीं कहीं और, नजरिया नजरिया लागे नहीं कहीं और, लागे नहीं कहीं और, नजरिया लागे नहीं कहीं और, ओ नजरिया लागे नहीं कहीं और, नजरिया लागे नहीं कहीं और, लागे नहीं कहीं और, लागे नहीं कहीं और, ओ।
ಫ್ರೆಂಡ್ಸ್, ಹಾಗೆ ಪೂಜೆ ಎಲ್ಲ ಮುಗ್ದಿದ ನಂತರ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಮನೆಯವರು ಮತ್ತು ಮಗನೂ ಎದ್ಬಿಟ್ರು. ನಂತರ ಅವರು ಕೂಡ ಹಾಗೆ ಫ್ರೆಶ್ ಆಗಿ ಬಂದರು. ಅವರು ಕೂಡ ಟಿಫನ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಇದ್ದರು. ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಏನು ಏನೇನು ಮಾಡೋದು ಅಂತ ನಾನು ಮುಂಚೆ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಹೀಗೆ ಇದಿದೆ ಅಡುಗೆ ಮಾಡ್ಕೋಬೇಕು ಅಂತ. ಹಾಗೆ ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಹೋದೆ. ಫಸ್ಟಿಗೆ ಸಾಂಬಾರು ಮಾಡ್ಕೊಂಬಿಟ್ರೆ ಆಮೇಲೆ ತಿರ್ಗಾ ಎಲ್ಲ ನಿಧಾನವಾಗಿ ಮಾಡ್ಕೊಳ್ಬೋದು. ರೈಸ್ ಎಲ್ಲ ಫಸ್ಟೇ ಮಾಡಿಟ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ. ಹಾಗಾಗಿ ಫಸ್ಟು ನಾನು ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿಬಿಟ್ಟು ಹುಳಿ ಸಾಂಬಾರು ಮಾಡಿಕೊಂಡೆ. ನಂತರ ನಾನು ಪಡವಲಕಾಯಿ ಇತ್ತು, ಚಿಕ್ಕದು ಚಿಕ್ಕ ಚಿಕ್ಕದು ಒಂದೆರಡು ತೊಗೊಂಡು ಬಂದಿದ್ದೆ. ಅದು ಒಂದೇ ಸಾಕಾಯಿತು, ಸ್ವಲ್ಪ ದೊಡ್ಡದಾಗಿತ್ತು ಅದು ನಮಗೆ. ಹಾಗಾಗಿ ಒಂದನ್ನು ಕೂಡ ನಾನು ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಮಸಾಲೆ ಪೌಡರ್ನೆಲ್ಲ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಇದ್ರದ್ದು ಪಲ್ಯ ಎಲ್ಲ ಆಗಿದ ನಂತರ ಅಂದರೆ ಬೇಗ ಬೇಗ ಈ ಥರದ್ದೆಲ್ಲ ಪಲ್ಯ ಐಟಮ್ಸು, ರೈಸ್, ಸಾಂಬಾರು ಇದೆಲ್ಲ ಮಾಡಿಕೊಂಡ್ರೆ ನಿಧಾನವಾಗಿ ಬೇರೆ ಏನಾದರೂ ಮಾಡ್ಕೋಬೋದು. ಹಾಗಾಗಿ ಪಡವಲಕಾಯ್ದು ಪಲ್ಯ ಕೂಡ ಆಗೋಯ್ತು, ಚೆನ್ನಾಗಿ ಬಂದಿತ್ತು. ಅದು ಮಸಾಲೆ ಎಲ್ಲ ಹಾಕಿದ್ರಿಂದ ತುಂಬ ಚೆನ್ನಾಗಾಯಿತು. ನಂತರ ನಾನು ಜೋಳದ್ದು ಕೋಸಂಬರಿ ಮಾಡ್ಕೊಳ್ಳೋಣ ಅಂತ ಎರಡು ಜೋಳದ್ದು ಇದು ತೊಗೊಂಡು ಬಂದಿದ್ದೆ, ಸ್ವೀಟ್ ಕಾರ್ನ್ದು. ಹಾಗೆ ಒಂದು ಮಾತ್ರ ಎತ್ತು ತೊಗೊಂಡೆ, ಇನ್ನೊಂದು ಹಾಗೆ ಇಟ್ಟಿದ್ದೀನಿ, ನಮಗಿಷ್ಟೇ ಸಾಕಾಗುತ್ತೆ.
ಜೋಳನ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಿಧಾನವಾಗಿ ಕೈಯಲ್ಲಿ ಒಂದೊಂದೇ ಒಂದೊಂದೇ ಬಿಡಿಸ್ಕೊತೀನಿ. ಎಳೆದೆಳೆದು ತುಂಬ ಚೆನ್ನಾಗಿತ್ತು. ನಿಧಾನವಾಗಿ ಬಿಡಿಸ್ಕೋಬೇಕಿತ್ತು, ಇಲ್ಲಾಂದರೆ ಎಲ್ಲ ಫುಲ್ ಪುಡಿ ಆಗ್ತಾಯಿತ್ತು. ನಾನು ನಿಧಾನವಾಗಿ ಬಿಡಿಸ್ಕೊಂಡೆ. ಇಷ್ಟು ಸಿಕ್ಕಿದೆ. ಒಂದು ಜೋಳದಲ್ಲಿ ಇಷ್ಟ ಆಗಿತ್ತು, ಸಾಕಾಗ್ತಾಯಿತ್ತು. ಅದಕ್ಕೆ ಎಲ್ಲದು ಮಿಕ್ಸ್ ಹಾಕೋದ್ರಿಂದ ಸಾಕಾಗುತ್ತೆ. ಹಾಗಾಗಿ ತುಂಬ ಚೆನ್ನಾಗಾಗಿತ್ತು ಇದು. ಮಕ್ಕಳಿಗೂ ಕೂಡ ಯಾವಾಗಲೂ ಕೋಸಂಬರಿ ತಿಂತಿರಲಿಲ್ಲ ಮಕ್ಕಳು, ಇಬ್ಬರು ಕೂಡ ತಿಂದರು. ಹಾಗೆ ಇದು ಮಾಡೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿ, ನಂತರ ಆ ನೀರು ಕುದಿ ಬರುವಾಗ ಜೋಳ ಬಿಡಿಸಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡೆ ಅಷ್ಟೇ. ಅದೊಂದು ಸ್ವಲ್ಪ ಬೇಯೋವರೆಗೆ. ಉಪ್ಪು ಹಾಕೋದ್ರಿಂದ ಉಪ್ಪು ಸ್ವಲ್ಪ ಜೋಳಕ್ಕೆ ಹಿಡಿಯುತ್ತೆ ಅಂತ ಅಷ್ಟೇ. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅದಾಗಿದ ನಂತರ ನಾವು ಇದನ್ನು ನೀರಿಂದ ಫಿಲ್ಟರ್ ಮಾಡ್ಕೋಬೇಕು. ನೀರೇನು ಇರಬಾರ್ದು, ಫುಲ್ಲು ತೆಗಿಬೇಕು ನೀರನ್ನು. ಆ ನಂತರ ಒಂದು ಒಂದು ಪಾತ್ರೆಗೆ ನಾನಿಲ್ಲಿ ಹೆಸರು ಬೇಳೆನ ಫಸ್ಟ್ ನೆನೆ ಹಾಕಿ ಇಟ್ಕೊಂಡಿದ್ದೆ. ಆ ಹೆಸರು ಬೇಳೆನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ಜೋಳನ ಬೇಯಿಸಿಟ್ಕೊಂಡಿರೋಂಥ ಜೋಳನೂ ಕೂಡ ಹಾಕ್ಕೊಂಡು ನನ್ನ ಆಮೇಲೆ ಕ್ಯಾರೆಟ್ನ ತುರಿದ್ಬಿಟ್ಟು ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಸ್ವಲ್ಪ ಹಸಿಮೆಣಸು, ಒಂದೆರಡು ಹಸಿಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಅಲ್ಲ, ಸಾರಿ, ಇದು ಹೆಸರು ಬೇಳೆ ಆಪ್ಷನಲ್ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ನಾನು ಹಾಕ್ಕೊಂಡಿದ್ದೀನಿ, ಚೆನ್ನಾಗಾಗುತ್ತೆ ಅಂತ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡಿ ಹಾಕಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡಿ ಹಾಕಿದ್ದೀನಿ. ಲಾಸ್ಟಲ್ಲಿ ಒಂದು ಚಿಟಿಕೆ ಆಗುವಷ್ಟು ಇಂಗು ಹಾಕಿದ್ದೀನಿ. ಇಂಗು ಹಾಕಿಬಿಟ್ಟು ಒಗ್ಗರಣೆಗೂ ಬೇಕಾದರೂ ಹಾಕ್ಕೋಬೋದು, ಹಾಗೇನೂ ಹಾಕ್ಕೋಬೋದು. ಹಾಗೆ ಹಾಕ್ಕೊಂಡ್ರೆ ಸ್ಮೆಲ್ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕೋಸಂಬರಿ. ಜೋಳ ಎಲ್ಲ ಚೆನ್ನಾಗಿ ಬೆಂದಿತ್ತು, ಚೆನ್ನಾಗಿ ಬಂತು. ಹಾಗೇ ಒಗ್ಗರಣೆ ಸೌಟಿಗೆ ಮತ್ತು ಸಾಂಬಾರಿಗೆ ಒಗ್ಗರಣೆ ಹಾಕೋದಕ್ಕೆ ಮಾಡಿಕೊಂಡೆ. ಅದಕ್ಕೇ ಸ್ವಲ್ಪ ಒಣಮೆಣಸು, ಕರಿಬೇವು, ಸಾಸಿವೆ ಹಾಗೆ ಬೆಳ್ಳುಳ್ಳಿನೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡೆ ಸಾಂಬಾರಿಗೆ. ತುಂಬಾ ಚೆನ್ನಾಗಾಯಿತು. ಅಂದರೆ ಈ ಸಾಂಬಾರಾಯಿತು, ಪಲ್ಯ ಆಯಿತು, ಕೋಸಂಬರಿ ಆಯಿತು. ಹಾಗೆ ಸೈಡಲ್ಲಿ ರೈಸ್ ಕೂಡ ಇಟ್ಕೊಂಡಿದ್ದೆ, ರೈಸ್ ಕೂಡ ಆಗೋಯ್ತು. ಇನ್ನು ಮತ್ತು ನಾನು ಅಂದ್ಕೊಂಡೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು. ಬೇ ಯಾವಾಗಲೂ ಎಲ್ಲ ಹಬ್ಬಕ್ಕೂ ಪಾಯಸ ಮಾಡ್ತಾಯಿರ್ತೀನಿ. ಸೊ ಈ ಸರಿ ಬೇಡ ಅಂದ್ಕೊಂಡು ಸೇ ಬೇರೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಈ ಸ್ ನಾನು ಜಾಸ್ತಿ ಸ್ವೀಟೆಲ್ಲ ಇದ್ದರೆ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ವೀಟ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಗೋಧಿ ಹಿಟ್ಟಲ್ಲಿ ಸ್ವೀಟ್ ಮಾಡೋಣ, ಚಪಾತಿ ಥರ ಮಾಡಿಬಿಟ್ಟು ಸ್ವೀಟ್ ಮಾಡೋಣ ಅಂತ ಮಾಡಿದೆ. ಚಪಾತಿ ಥರ ಮಾಡ್ಕೊಂಬಿಟ್ಟು ಚಪಾತಿ ಥರನೇ ಬೇಯಿಸ್ಕೊಂಡೆಲ್ಲ ಮಾಡಿಕೊಂಡು ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮತ್ತು ಕಡಲೆ ನೆಲಗಡಲೆ ಎಲ್ಲ ಹಾಕ್ಕೊಂಡು ಎಳ್ಳು ಎಲ್ಲ ಹುರಿದಾಕ್ಬಿಟ್ಟು ಎಲ್ಲ ಮಾಡಿ ಪೌಡರ್ ಮಾಡಿ ಅದನ್ನು ಚಪಾತಿಗೆ ಹಾಕಿ ಸ್ವೀ ಬೆಲ್ಲ ಎಲ್ಲ ಹಾಕಿಬಿಟ್ಟು ಸ್ವೀಟ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋಸ್ನು ಕೂಡ ನಾನು ಆಮೇಲೆ ಹಾಕ್ತೀನಿ, ಇದು ಜಾಸ್ತಿ ದೊಡ್ಡದಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಹಾಕಲಿಲ್ಲ ಫುಲ್ ಕ್ಲಿಯರಾಗಿ. ಚೆನ್ನಾಗಿ ಆ ಪುಡಿನ ಎಲ್ಲ ಮಿಕ್ಸ್ ಮಾಡಿ ಚಪಾತಿ ಜೊತೆ ಹಾಕಿಬಿಟ್ಟು ಇದನ್ನು ಹಾಗೆ ಇದು ಬೆಲ್ಲ ಜೊತೆ ಹಾಕಿದಾಗ ಸ್ವೀಟ್ ಚೆನ್ನಾಗಿ ಬರುತ್ತಿದ್ದು. ಸಕ್ಕರೆ ಎಲ್ಲ ಏನೂ ಹಾಕೋಂಗಿಲ್ಲ, ಸಕ್ಕರೆ ಹಾಕಿದರೆ ಟೇಸ್ಟ್ ಚೇಂಜ್ ಆಗುತ್ತೆ, ಬೆಲ್ಲ ಜೊತೆಗಾದರೆ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಹೆಲ್ದಿ ಕೂಡ ಹೌದು, ಏಕೆಂದರೆ ಡ್ರೈ ಫ್ರೂಟ್ಸು ಎಲ್ಲ ಹಾಕಿರ್ತೀವಿ, ಬೆಲ್ಲ ಕೂಡ ಹೆಲ್ದಿ ಹೌದು, ತುಂಬಾ ಚೆನ್ನಾಗಿರುತ್ತೆ ಈ ಸ್ವೀಟು. ಅಂದರೆ ಜಾಸ್ತಿ ಸ್ವೀಟ್ ಇರಲ್ಲ, ಮೈಲ್ಡಾಗಿರುತ್ತೆ ಸ್ವೀಟು. ಅಂದರೆ ಸ್ವೀಟು ಇಷ್ಟಪಡದೇ ಇರೋರಿಗೆ ಈ ಥರ ಮಾಡಿಕೊಟ್ಟಾಗ ತುಂಬಾ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟು. ನಮ್ಮ ಮನೆಯವರಿಗೆಲ್ಲ ಇಷ್ಟ ಆಯಿತು. ಬಟ್ ಒಂದು ಸ್ವೀಟ್ ತಿಂತಿದ್ದಂಗೆ ಸಾಕು ಅನಿಸುತ್ತೆ, ಚೆನ್ನಾಗಿತ್ತು. ಹಾಗೆ ಇವತ್ತಿನ ಶ್ರಾವಣ ಮಾಸದ ನಮ್ಮನೆ ಶನಿವಾರ ಹಬ್ಬದ್ದು ಎಲ್ಲ ಮುಗೀತು, ಊಟ ಕೂಡ ಮುಗೀತು. ನಾನು ಏನೇನು ಮಾಡಿದೆ ಅಂತ ಲಾಸ್ಟಲ್ಲಿ ಹಾಕಿದ್ದೀನಿ ಫೋಟೋಸು. ಹಾಗೆ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.